Hi, good morning ಎಲ್ರಿಗೂ. Welcome back to my channel JVSC vlogs. ಈ ಹೂವನ್ನು ನೋಡ್ತಾ ಇದ್ದೀರಲ್ಲ, ಇದು ಯಾವ ಹೂವು ಅಂತಂದು ನೀವು ನನಗೆ ಕಮೆಂಟಲ್ಲಿ ಹೇಳ್ರಿ. ಯಾಕಂದರೆ ನನಗಂತೂ ಗೊತ್ತಿಲ್ಲ. ನಮ್ಮ ಮನೆ ಪಕ್ಕದಾಗಿರೋಂಥ ಖಾಲಿ ಸೈಟಲ್ಲಿ ಬೆಳೆದಿತ್ತು, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಾನು ರಂಗೋಲಿ ಹಾಕೋ ಪ್ಲೇಟ್ಗಳನ್ನು ನಿಮಗೆ ತೋರಿಸಿದ್ನಲ್ಲ ಹೋದ ವಿಡಿಯೋದಲ್ಲಿ, ಅದರ ಎರಡನೆಯ ಭಾಗ ಇದು. ನೀವಿಲ್ಲಿ ನೋಡ್ಬೋದು, ಅದೇ ಸ್ಟೆನ್ಸಿಲ್ಸ್ನ ನಾನು ಬಳಸಿ, ಅದೇ ರಂಗೋಲಿ ಪ್ಲೇಟ್ನ ಬಳಸಿ ನಾನಿಲ್ಲಿ ರಂಗೋಲಿನ ಹಾಕಿದ್ದೀನಿ. ಬಾಗಿಲಿಗೆ ಲಕ್ಷ್ಮಿ ಕಳಸನ ಹಾಕಿದ್ದೀನಿ. ಹಾಗೆ ತುಳಸಿ ಕಟ್ಟಿ ಮುಂದೆ ಲಕ್ಷ್ಮಿಯ ಹೃದಯ ಕಮಲ ಹಾಕೀನಿ. ಲಕ್ಷ್ಮಿ ಪಾದನ ಎರಡು ಬಾಗಿಲಿಗೆ ಆ ಕಡೆ ಈ ಕಡೆ ಹಾಕಿದ್ದೀನಿ ನೋಡ್ರಿ. ಇದೆಲ್ಲ ನಾನು ಸ್ಟೆನ್ಸಿಲ್ಸಿಂದನೇ ಹಾಕಿರೋದು. ಆ 4 ಲೈನ್ ಮಾತ್ರ ನನ್ನ ಕೈಯಿಂದ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಸೊಟ್ಟ ಬಟ್ಟ ಆಗೈತಿ ಅಷ್ಟೇ. ನೋಡ್ರಿ, ಟೋಟಲ್ ಆಗಿ ತೋರಿಸ್ತಾ ಇದ್ದೀನಿ. ಯಾರು ಓಡಾಡಿದ್ರೂ ಇಲ್ಲಿ ಬಟ್ಟೆಗೆ ತಾಕಿ ರಂಗೋಲಿ ಆಚೆ ಈಚೆ ಆಗಂಗಿಲ್ಲ. ಯಾಕಂದ್ರೆ ನಾನು ಪೂರ್ತಿ ಸೈಡಿಗೆ ನಾನು ಹಾಕಿರ್ತೀನಿ. ಅದಕ್ಕೆ ಲಕ್ಷ್ಮೀ ಪಾದ, ಲಕ್ಷ್ಮೀ ಕಳಸ, ಹಾಗೆ ಲಕ್ಷ್ಮೀ ಹೃದಯ ಕಮಲವನ್ನು ನೀವಿಲ್ಲಿ ನೋಡ್ಬೋದು. ಎಲ್ಲ ಸ್ಟೆನ್ಸಿಲ್ಸಿಂದನೇ ಹಾಕಿರೋದು. ಎಷ್ಟು ಚೆನ್ನಾಗಿ ಬಂದೈತಿ ಅಂತ ನೀವು ನೋಡ್ಬೋದು. ಹಾಗೆ ನೀವಿಲ್ಲಿ ನೋಡ್ಬೋದು, ಅಮಾವಾಸ್ಯೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ನೀರು ಸ್ವಚ್ಛಾಗಿ ಹಿಡಿದು ಕ್ಲೀನಾಗಿ ಅಷ್ಟು ತೊಳೆದಿದ್ದೀನಿ. ನೀರು ಹಿಡಿದು ಗಾಡಿ ಕೂಡ ವಾಶ್ ಆಗಿದಾವು ನೋಡ್ರಿ. ಎಲ್ಲ ಬೆಳಗ್ಗೆ ಎದ್ದು ವಾಕ್ ಹೋಗ್ತಾ ಇರ್ತಾರೆ ನಮ್ಮ ಮನೆ ಹತ್ರ. ಹಾಗೆ ನೀವಿಲ್ಲಿ ನೋಡ್ಬೋದು ಒಂದು ವಿಶೇಷ, ಬಿಸಿಲು ಬಿದ್ದ ತಕ್ಷಣ ಅಂದ್ರೆ ಸೂರ್ಯದೇವ ನೋಡ್ರಿ ನಮ್ಮ ಮನೆ ಒಳಗೆ ಹೆಂಗೆ ಪ್ರವೇಶ ಮಾಡ್ಯಾನ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಬಿಸಿಲು ನೇರವಾಗಿ ನಮ್ಮ ಮನೆ ಒಳಗೆ ಬೀಳ್ತೈತಿ. ನನಗಂತೂ ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಕತಿ ಇದ್ರಿಂದ. ನೆಕ್ಸ್ಟ್ ಏನಪ್ಪ ಅಂದ್ರೆ ನೋಡ್ರಿ, ತರಕಾರಿ ತರಿಸಿದ್ನಲ್ಲ, ಅಮಾವಾಸ್ಯೆ ಇವತ್ತು. ನಿನ್ನೆ ತರಿಸಿದ್ದೆ ಸಾಯಂಕಾಲ. ನನ್ನ ಮಗ ಹೋಗಿ ತರಕಾರಿ ತೊಗೊಂಡು ಬಂದಿದ್ದ. ರಾತ್ರಿ ನನಗೆ ತೆಗೆಯೋದಕ್ಕೆ ಆಗಲಿಲ್ಲ ತರಕಾರಿನ, ಎಲ್ಲ ಹಾಗೆ ಕೈ ಚೀಲದಾಗೆಲ್ಲ ಹಾಗೆ ಇಟ್ಟು ಹಾಗೆ ಬಿಟ್ಟಿದ್ದೆ. ಯಾಕಂದ್ರೆ ಮನೆಯೆಲ್ಲ ಒಂದು ಹೊತ್ತು ನಾನು ಮತ್ತೆ ಕ್ಲೀನ್ ಮಾಡ್ಕೋಬೇಕಲ್ಲ ಬೆಳಗ್ಗೆ. ಹಾಗಾಗಿ ರಾತ್ರಿನೇ ಏನು ನೋಡ್ರಿ, ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನಾಗಿ ಒರೆಸಿ, ಪಾತ್ರೆನೆಲ್ಲ ನೋಡ್ರಿ ಒಂದು ಬುಟ್ಟಿ ಪಾತ್ರೆ ಆಗಿರ್ತಾವು, ಅಷ್ಟನ್ನು ಕ್ಲೀನಾಗಿ ಸಿಂಕ್ನ್ಯಾಗ ಒಂದು ಬಿಡ್ಲಿಲ್ದಂಗೆ ಅಷ್ಟನ್ನು ಕ್ಲೀನಾಗಿ ತೊಳೆದು ಸಿಂಕ್ನ್ಯಾಗ ಇದು ಆ ಬುಟ್ಟಿ ಒಳಗೆ ದಬಾಕ್ಬಿಟ್ಟಿರ್ತಾನೆ, ನೀರೆಲ್ಲ ಎಳ್ಕೊಂಡಿರ್ತಾವು. ಮತ್ತೆ ಒರ್ಸೋ ಅಂತ ಒಂದು ಕೆಲಸ ನಾನು ಇಟ್ಕೊಳ್ಳೋದೇ ಇಲ್ಲ. ಅವು ರಾತ್ರೆಲ್ಲ ನೀರು ಇಳಿದಿರ್ತಾವಲ್ಲ, ಬೆಳಗ್ಗೆ ಹಾಗೆ ಕ್ಲೀನಾಗಿ ಹೊಂದಿಸ್ಕೊಂಬಿಟ್ರೆ ಆಯಿತು ಅಂತ.
ಅಷ್ಟೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನೋಡ್ರಿ, ಇವತ್ತು ಅಮಾವಾಸ್ಯೆ, ಬೇರೆ ಏನು ತಿಂಡಿ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಅವಲಕ್ಕಿಗೆ ಒಗ್ಗರಣೆ ಮಾಡಿ ಇಟ್ಟನಿ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ಒಂದು ಟೊಮೆಟೊ ಸಾರನ್ನು ಮಾಡಿಟ್ಟನಿ. ಕಾಯಿ ತುರಿ ತುರಿದಿಟ್ಟೇನಿ ತಿಂಡಿಗೆ ಅಂತ. ಹಾಗೆ ಅಮಾವಾಸ್ಯೆ ಎಲ್ಲ ಗಾಡಿ ಪೂಜೆಗೆ ನಿಂಬೆ ಹಣ್ಣು, ಹಸಿಮೆಣಸಿನ್ಕಾಯಿನೆಲ್ಲ ತೆಗೆದಿಟ್ಟಿರ್ತೀನಿ. ಯಾಕಂದ್ರೆ ಅವರು ಗಾಡಿ ಪೂಜೆ ಮಾಡುವಾಗ ಪೋಣಿಸಿ ಅವರೇ ಸೂಜಿ ದಾರ ತಗೊಂಡು ಪೋಣಿಸಿ ಗಾಡಿಗೆ ಹಾಕ್ತಾರಂತ ರೆಡಿ ಮಾಡಿಟ್ಟಿರ್ತೇನೆ. ಹಾಗೆ ನಾನು ಕೂಡ ಸ್ನಾನ ಮಾಡಿಕೊಂಡು ಬಂದು ಈಗ ಅಮಾವಾಸ್ಯೆ ಪೂಜೆನ ಮಾಡಿದೆ. ಪೂಜೆ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಅಮಾವಾಸ್ಯೆ ಪೂಜೆ ಹೇಗಾಗೈತಿ ಅಂತಂದು ನೀವು ನನಗೆ ಕಮೆಂಟಲ್ಲಿ ಹೇಳ್ರಿ. ಪ್ರತಿ ಸಲ ಇದೇ ಥರ ಆಗಿರ್ತೈತಿ ನನ್ನ ಪೂಜೆ. ಒಂದೊಂದು ಸಲ ಡಿಫ್ರೆಂಟಾಗಿ ಏನಾದರೂ ಬೇರೆ ಥರ ದೇವ್ರು ಇಡಬೇಕು ಅಂದರೆ ಇಟ್ಟು ಪೂಜೆ ನಾನು ಮಾಡ್ತಾ ಇರ್ತೀನಿ. ಅದರಲ್ಲೂ ಕೂಡ ಚೇಂಜಸ್ ಇದ್ದೇ ಇರ್ತೈತಿ. ದೇವ್ರ ಪೂಜೆ ಹೆಂಗಾಗೈತಿ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಹಾಗೆ ಇವತ್ತು ಈಸಿಯಾದ ತಿಂಡಿ ಅವಲಕ್ಕಿ. ರಾತ್ರಿದು ಅನ್ನ ಸ್ವಲ್ಪ ಜಾಸ್ತಿ ಮಿಕ್ಕಿತ್ತು, ಅದನ್ನೇ ಚಿತ್ರಾನ್ನ ಮತ್ತು ಅವಲಕ್ಕಿ ಮಾಡಿಕೊಂಡು ಇವಾಗ ಟಿಫನ್ನು ಮಾಡ್ತಾಯಿದ್ದೀನಿ. ಬನ್ನಿ, ನೀವು ಕೂಡ ಟಿಫನ್ ಮಾಡಿ ನನ್ನ ಜೊತೆ. ಹಾಗೆ ಟಿಫನ್ ಆದಮೇಲೆ ಟೀಗಿಟ್ಟಿದ್ದೀನಿ ನೋಡ್ರಿ. ನಾವೆಲ್ಲ ಫಸ್ಟ್ ಟೀ ಹೆಂಗೆ ಮಾಡ್ತಿದ್ವಿ ಅಂದ್ರೆ ನೀರು ಹಾಕಿ, ಸಕ್ಕರೆ, ಟೀ ಪುಡಿ ಹಾಕಿ ಚೆನ್ನಾಗಿ ಮಳಸು ಮಳಸು ಮಳಸ್ತಿದ್ವಿ. ಕುದಿಸಿ ಕುದ್ದು ಅದೇನಿಲ್ಲ, ಚಹಾ ಹೋಗಿ ಸಕ್ಕರೆ ಪಾಕ್ ಆಕಿತ್ತು. ಆ ಥರ ಟೀ ಮಾಡ್ತಿದ್ವಿ. ಈಗ ಹಾಗಲ್ಲ, ನಾವು ಹೊಸ್ದಾಗಿ ಬೇರೆ ಟೈಪ್ ಮಾಡೋದನ್ನು ಕಲ್ತೀವಿ. ಫಸ್ಟು ನೀರು, ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ತೀವಿ. ಶುಂಠಿ ಹಾಕಿ, ಹಸಿ ಶುಂಠಿ ಹಾಕಿ, ಅದು ಚೆನ್ನಾಗಿ ಕುದ್ದ ಮೇಲೆ ಲಾಸ್ಟಿಗೆ ಹಾಲು, ಆಮೇಲೆ ಸಕ್ಕರೆ ಹಾಕಿ ಮತ್ತೊಂದು ಸ್ವಲ್ಪ ಹಾಗೆ ಕುದಿ ಬರ್ತಿದ್ದಾಗಲೇ ಸೋಸಿ ಕುಡಿತೀವಿ. ಈ ಥರ ಡಿಫ್ರೆಂಟಾಗಿ ಮಾಡೋದನ್ನು ಕಲ್ತೀವಿ ನಾವು ಈಗ. ಮೊದಲೆಲ್ಲ ಅದೇ ಥರ ಮಾಡ್ತಿದ್ವಿ. ಅದು ಚಹಾ ಹೋಗಿ ಏನಾಕಿತ್ತು ಅಂದ್ರೆ ಸಕ್ಕರೆ ಪಾಕ್ ಆಕಿತ್ತು, ಆ ಥರ ಆಕಿತ್ತು. ಅವಾಗಷ್ಟು ಟೀ ಮಾಡೋದು ಗೊತ್ತಿರಲಿಲ್ಲಲ್ಲ ಮೆಥಡ್, ಹಾಗಾಗಿ ಈಗೆಲ್ಲರೂ ಇದೇ ಥರ ಮಾಡ್ತಾರೆ ಟೀನ. ಓಕೆ, ಇವತ್ತು ಬೆನಕನ ಅಮಾವಾಸ್ಯೆಯ ಸಣ್ಣದೊಂದು ವ್ಲಾಗು ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊಂಡೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ thank you.